ಹೀಗೆ ಸ್ನೇಹಿತರೆ, ಸಾಹಿತ್ಯದಲ್ಲಿ ಎಷ್ಟು ಪ್ರಕಾರಗಳಿದೆ ಅಂತ ಅನ್ನೋದನ್ನು ನಿಮಗೆ ಹೇಳಿದೆ. ಅದಕ್ಕೆ ದಯವಿಟ್ಟು ಬೀಚಿಯವರ ಕೃತಿಗಳನ್ನು ಓದ್ರಿ, ದಯವಿಟ್ಟು ಬಿಡ್ರಿ. ನಿಮ್ಮ ಮೊಬೈಲು, ಕಂಪ್ಯೂಟ್ರು, ಯೂಟ್ಯೂಬು ಏನನ್ನೂ ಕಲಿಸೋದಿಲ್ಲ. ನೆನಪುಳಿಯಂಗಿಲ್ಲ ನೋಡಿದ್ದು, ಪುಸ್ತಕದಲ್ಲಿ ಇದ್ದದ್ದು ಮಸ್ತಕದಲ್ಲಿ ಸ್ಥಿರವಾಗಿ ಉಳಿತದೆ ತಾಯಂದ್ರ ಸ್ನೇಹಿತರೆ. ಅಂಥ ಕೆಲಸ ನಿಮ್ಮಿಂದ ಆಗಲಿ ಅಂತ ಹೇಳ್ತಾ, ಇಂಥ ಸಭೆಗಳು ಭಾಳ ಕಷ್ಟ ನಮಗೆ ಸಿಗೋದು. ಇವತ್ತು ಏನು ಜನ ಎದ್ದೆದ್ದು ಹೆಂಗೆ ನೋಡು, ಎಲ್ಲ ಯಾವ ಸೀರಿಯಲ್ ಅದ ಈಗ 8:30ಗೆ ಅಂತೂ ಸೀರಿಯಲ್ ನೋಡೋರು ಇನ್ನೂ ಇದ್ದೀರಿ ಅಂದಂಗೆ ಆತು. ಇಲ್ಲಿ ಬಿಜಾಪುರದವ್ರು ಯಾರಿದ್ದೀರಿ? ಹಾಂ, ಎಲ್ಲ ಊರಾಗೂ ಬಿಜಾಪುರದವ್ರು ಸಿಗ್ತಾರೆ. ಹುಬ್ಳಿಯವ್ರು ಎಷ್ಟು ಜನ ಇದ್ದೀರಿ? ಹಾಂ, ವೆರಿ ಗುಡ್. ನೀವು ಯಾವ ಊರಾಗಿದ್ದೀರೋ ಕೈ ಎತ್ತಿರಮ್ಮ, ಆ ಎಲ್ಲ ಊರಿಗೆ ನಾವು ಹೋಗಿ ಬಂದು ಪುಣ್ಯ ಭಾಗ್ಯ ನಮ್ದು. ಕರ್ನಾಟಕದ 432 ಊರಿಗೆ ಹೋಗಿ ಬಂದೀವಿ ನಾವು. ಇದುವರೆಗೂ ನಾನು ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳ ಸಂಖ್ಯೆ 4000. ಅಡ್ಡಾಡಿದ ಊರು 432, ಅಡ್ಡಾಡಿದ ದೇಶ 9. ಇಂಗ್ಲೀಷ್ ಬರದೆ ವಿದೇಶಕ್ಕೆ ಹೋದವ್ರು ನಾವು ಮೂವರ. ಫ್ಲೈಟ್ನ್ಯಾಗ ಯಾರು ನಮ್ಗೆ ಏನು ಬೇಕು ಅಂತ ನರ್ಸ್ ಬಂದು ನರ್ಸ್ ಅಂತೀರ ಏನಂತೀರ ಈಕೆ ಏರ್ ಹೋಸ್ಟೆಸ್ ಬಂದು ಕೇಳಿದ್ರೆ ಮುಂದಿನವ್ರು ತಟ್ಟಿ ನೋಡಿ ಅದು ಅಂತೂ ಸೊನ್ನೆ ಮಾಡ್ತಿದ್ದೀವಿ ನಾವು. ನಮ್ಮಷ್ಟು ಫಜೀತಿ ಅನುಭವ. ಅದ್ರಾಗ ದುಬೈ ಗಿಬೈ, ಸಿಂಗ್ಪೂರು, ಥೈಲ್ಯಾಂಡ್, ಹಾಂಗ್ಕಾಂಗ್ ಅಗದಿ 3, 3.5 ಭಾಳ ಅಂದ್ರೆ 4 ತಾಸು ರೀ. ಅಮೇರಿಕಕ್ಕೆ ಮಾತ್ರ ಅಬಾಬಾಬಾಬಾಬ ಎಷ್ಟು ರೀ, 23.5 ತಾಸು. 2 ಫ್ಲೈಟ್ ಚೇಂಜ್ ಮಾಡಬೇಕು. ಛೇ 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 ಛೇ, ನರಕ ಅಂದ್ರೆ ಅದು ನೋಡ್ರಿ. ಅದ್ರಾಗ ಎಕನಾಮಿ ಸೀಟ್ನಾಗ ಊಟಕ್ಕೆ ಬಡ್ದ ಹೆಣಕ್ಕೆ ಏನು ತ್ರಾಸ ಇರ್ತದ ಅಂತ ನಿಮ್ಗೆ ಗೊತ್ತಾಗ್ಬೇಕಂದ್ರೆ ಅಮೇರಿಕಕ್ಕೆ ಹೋಗ್ಬೇಡ್ರಿ ಎಕನಾಮಿ ಸೀಟ್ನಾಗ. ಹಿಂಗಾರಿ ನಾವು ಕಿಟಕಿ ಆಸ್ಯಾಕ ಕಿಟಕಿ ತೊಗೊಂಬಿಟ್ವಿ, ಬಾತ್ರೂಮಿಗೆ ಹೋಗ್ಬೇಕಾ ಸರ್ತಿಗೊಮ್ಮೆ ಈ 3 ಮಂದಿನ ದಾಟಿಕೊಂಡು ಹೋಗೋದು ಅದಲ್ಲ. ಹಾ ಹಾ ಹಾ, ಹನುಮನ್ ದೇವರು ಸಮುದ್ರ ಹಾರಿದ್ರು ಅವಾಗ ಅಷ್ಟು ತ್ರಾಸಾಗಿಲ್ಲ, ನಮಗಷ್ಟು ತ್ರಾಸ ಆಗ್ತದೆ. ಇಂತಿಂಥ ತೊಡಿ ಮಂದಿ ಆ ಸೀಟಿಗೆ ಹಾಕೊಂಡು ಕೂತ್ ಬಿಡೋದು, ನಾವ್ ಎದ್ದು ನಿಂತು ಸ್ವಲ್ಪ ಸೈಡ್ ಬಿಡ್ರಿ, ಸ್ವಲ್ಪ ಸೈಡ್, ಕಡೆ ಕಡೆಗೆ ನಿದ್ದೆ ಅಂತ ತಿಳ್ಕೊಂಡು ಅವ್ರ ಮೇಲೆ ಕಾಲಿಟ್ಕೊಂಡು ಹೋಗ್ಬಿಟ್ವಿ. ಅವು ಇಂತಿಂಥ ತೊಡೆ ಅವ್ರಿಗೆ ಐಡಿಯಾನೇ ಆಗ್ಲಿಲ್ಲ ರೀ, ಏನು ಅನಾಹುತ. ಅದಕ್ಕೆ ಪ್ರತಿಯೊಂದು ಘಟನೆಯನ್ನು ಅದರ ಅನುಭವದ ಮುಖಾಂತರ ಆಸ್ವಾದಿಸ್ರಿ. ಯಾವುದು ಉಡಾಫೆ ಅಂತ ಬಿಡಬೇಡ್ರಿ. ನಮ್ಮಲ್ಲಿ ಹಾವು ಆಡಿಸಿದ್ರೆ 10,000 ಜನ ಸೇರ್ತಾರೆ, ಆಟ ನೋಡೋದಕ್ಕೆ 10,000, ನಾಟಕಕ್ಕೆ ಹೋಗ್ತಾರೆ. ಇಲ್ಲಿ ಟೈಮ್ ಇಲ್ಲ ನಿಮಗೆ. ಇದ್ದಷ್ಟು ಸಮಯವನ್ನು ಜೀವನವನ್ನು ಆಸ್ವಾದಿಸ್ರಿ. ಗಾಡಿಗಳಲ್ಲಿ ಸ್ಪೀಡ್ ಹೋಗಬಾರ್ರಿ. ಎಷ್ಟು ಸಾಧ್ಯ ಆಗ್ತಷ್ಟು ಸಂಸ್ಕೃತಿನ ಅಳವಡಿಸ್ಕೊಳ್ರಿ. ಎಲ್ಲ ಜನ ತಮ್ಮ ಲಾಂಛನಗಳನ್ನ ಹಚ್ಕೊಂಡು ಅಡ್ಡಾಡ್ತಾರೆ, ನಾವೇನೂ ಹಚ್ಕೊಳ್ಳೋದಿಲ್ಲ. ಅದೊಂದು ಮಾಡ್ರಿ. ಉಪಕರ್ಮ, ಶ್ರಾವಣ ಮಾಸದ ಎಲ್ಲ ವೈಜ್ಞಾನಿಕವಾಗಿಯೇ ಪ್ರೂವ್ ಆಗ್ಯಾವ. ಆಯಾ ಕಾಲಕ್ಕೆ ಅದನ್ನ ಶಾಕಾಹಾರ, ಯಾವ ಟೈಮ್ನಾಗ ಶಾಕಾಹಾರ ಊಟ ಯಾವ್ದು ಬಿಡ್ಬೇಕು, ಕಟ್ಟು ಇಟ್ಟು ಸಂಡಿಗೆ ಪುಡಿ ಅದೊಂದು ವ್ರತ ಅದ ನೋಡ್ರಿ, ಆ ಟೈಮ್ಗೆ ಅದೇ ತಿನ್ಬೇಕು. ಹಾಲು ಸಹಿತ ಯಾವಾಗ ಕುಡಿಬಾರ್ದಂತದ್ರಿ. ಆ ಕಾಲಕ್ಕೆ ಹಸು ಮತ್ತು ಎಮ್ಮೆಗಳು ಗರ್ಭ ಧರಿಸುವಂಥ ಕಾಲ ಅದು. ಎಷ್ಟು ಸೈಂಟಿಫಿಕ್ ಅದ ಗೊತ್ತಾ ನಮ್ಮ ಶಾಸ್ತ್ರ. ಅಯ್ಯೋ ಅದೆಲ್ಲ ಗೊಡ್ಡು. ನಾವು ಕುಡಿಯೋದು ಯಾವುದೂ ಹಾಲಿನಿಂದ ಬಂದಂಥ, ಆಕಳದಿಂದ ಬಂದಂಥ, ಎಮ್ಮೆಯಿಂದ ಬಂದಂಥ ಹಾಲಲ್ಲ, ನಿಮ್ಗೆ ಗೊತ್ತದ ಹೌದಾ?
ಪಾಕೆಟ್ ಹಾಲು ಏನಿರ್ತದೆ ಅದ್ರಾಗ, ಹೌದಾ? ಆಲ್ಕೋಹಾಲ್ ಮಾತ್ರ ಪ್ಯೂರ್ ಇರ್ತದೆ, ಆ ಮಾತು ಬೇರೆ. ಉಳಿದ ಹಾಲೆಲ್ಲ ಕೆಟ್ಟೋಗ್ಯಾವ ಈಗ, ಹೌದಾ? ಬೀಚಿಯವರು 30-40 ವರ್ಷದಿಂದ ಬೆಂಗಳೂರು ಹಿಂಗದ ಅಂತ ಬರೆದಿದ್ರು, ಇವತ್ತಿಗೂ ಬೆಂಗಳೂರು ಹಾಗೇ ಇದೆ. ಆದರೆ ಬೆಂಗಳೂರು ಎಲ್ಲ ಕಲಾವಿದರಿಗೂ ಅನ್ನ ಕೊಡ್ತದೆ, ಇದು ಮಾತ್ರ ನಾ ಹೇಳಬಲ್ಲೆ. ಇಲ್ಲಿ ಪ್ರತಿಯೊಬ್ಬರೂ ಕೂಡ ತಮ್ಮ ಅನ್ನವನ್ನು ತಾವು ಗಳಿಸಿಕೊಳ್ಳೋದಕ್ಕೆ ಸಾಧ್ಯ. ಇಲ್ಲಿ ಬಂದವರು ಯಾರು ಬರಿಗೈಯಿಂದ ಹೋಗಿಲ್ಲ. ಬೆಂಗಳೂರಿನ ಯಾವ ವಿಷಯಕ್ಕೆ ನಾವು ತುಂಬ ಇಷ್ಟಪಡ್ತೀವಿ. ಭಾಳ ಜನ ನಾವು ಬೆಂಗಳೂರಿಗೆ ಹೋದಾಗ ಅಲ್ಲಿ ನಿಮ್ದು ಯಾರು ಕೇಳ್ತಾರೋ, ನಿಮ್ಮ ಭಾಷಣ ಯಾರು ಕೇಳ್ತಾರೋ ಅಂತಂದರು. ಮತ್ತೆ ನಮ್ಮ ಮಂದಿನ ನಮ್ಮನ್ನು ಇಲ್ಲಿ ಕರೆಸಿ ಕೇಳುವಂಗೆ ಆತು ನೀವು, ಹೌದಾ? ಉತ್ತರ ಕನ್ನಡದಲ್ಲೇ ಜಾಸ್ತಿ ಇರ್ತೀರಿ. ಆದರೂ ಬೆಂಗಳೂರಿನಲ್ಲಿ ಅದ್ಭುತ. ಕೊನೆಯದಾಗಿ ಒಂದು ಘಟನೆಯನ್ನು ಹೇಳಿ ನಾನು ಮಾತು ಮುಗಿಸ್ತೀನಿ. ಅಣ್ಣಮ್ಮಗಳದು ನಂದು ಫಸ್ಟ್ ರೀ. ನನ್ನ ಕರೆಸ್ತಿಕ್ಕಿ ಬೆಂಗಳೂರಿಗೆ ಅಣ್ಣಮ್ಮ, ಆಮೇಲೆ ತಿಮ್ಮಣ್ಣ, ರಾಘಣ್ಣ, ಭೀಮಣ್ಣ, ಭರಮಣ್ಣ, ಇಲ್ಲೇ ಒಂದು 2-3 ಸಾವಿರ ಕಾರ್ಯಕ್ರಮ ಅದು. ಅಣ್ಣಮ್ಮ ಅಂದ್ರೆ ನಮಗೆ ಗೊತ್ತೇ ಇಲ್ಲರಿ, ಹೆಣ್ಣು ದೇವತೆ ಅನ್ನೋದಷ್ಟೇ ಗೊತ್ತು. ನಮ್ಮಲ್ಲಿ ದುರ್ಗಮ್ಮ, ಕಾಳಮ್ಮ, ಮಾರಿಯಮ್ಮ ಅಂತ ಇರ್ತಾರಲ್ಲ, ಹಂಗೆ ಈಕೆ ಅಣ್ಣಮ್ಮ ಭಾಳ ಚಂದ ಮಾಡ್ತಾರೆ, ಯಾರು ಬೇಕವ್ರು ಮಾಡ್ತಾರೆ. ಫಸ್ಟ್ ಸ್ಟೇಜ್ ಅಂತ ಅದು ಗೊತ್ತಾ? ಇವತ್ತು ಇಂಥ ಸ್ಟೇಜ್ ಸಿಗೋದಕ್ಕೆ, ರಾಘವೇಂದ್ರ ಸ್ವಾಮಿಗಳ ಸನ್ನಿಧಾನದಲ್ಲಿ ಇಂಥ ಸ್ಟೇಜ್ ಸಿಗೋದಕ್ಕೆ ಕಾರಣ ಏನಂದರೆ ಅವತ್ತು ನಾವು ಪಟ್ಟ ಕಷ್ಟ. ಕಷ್ಟವಿಲ್ಲದೆ ಸುಖ ಸಿಗೋದಿಲ್ಲ, ಹೌದಾ? 2 ಟ್ರ್ಯಾಕ್ಟರ್ ಟ್ರ್ಯಾಲಿ ಜೈಂಟ್ ಮಾಡ್ಯಾರ, ಇಂಜಿನ್ ಆ ಕಡೆಗೆ ಐಡಿಯಾ ಬಂತಲ್ಲ, ಟ್ರ್ಯಾಲಿ ಚೇಂಜ್ ಮಾಡಿ ಸೈಡ್ ವಾಲ್ಸ್ ತೆಗ್ದಾರ, ಅದು ಸ್ಟೇಜ್. ಅದ್ರ ಮೇಲೆ ಒಂದು ಜಮ್ಖಾನ್ ಹಾಸ್ಯಾರ, ಗಿಡದ ಕೆಳಗೆ 2 ಟ್ರ್ಯಾಕ್ಟರ್ ನಿಂದ್ರಿಸ್ಯಾರ, ಸೈಡ್ ವಾಲ್ ತೆಗ್ದಾರ, ಒಂದು ಮೈಕ್ ಇಟ್ಟಾರ, ಲೈಟ್ ಒಂದು ಮರಕ್ಕೆ ಕಟ್ಟಿ, ಆ ಗಿಡಕ್ಕೆ ಕಟ್ಟಿ ಅದ್ರ ಒಂದು ಬಲ್ಬ್ ನಮ್ಮ ಮಾರಿಗೆ ಇಳೆ ಬಿಟ್ಟಾರ. ಅದನ್ನ ಹಿಂಗೆ ಸರಿಸಿಕೊಂಡ ಮಾತಾಡ್ಬೇಕು ನಾವು, ಹಣಿಗೆ ಬಡಿತದ, ಕಾದು ಬಿಟ್ಟದ್ರಿ ಬಲ್ಫು. ಗದ್ದಲ ಅಂದ್ರೆ ಜನದ ಗದ್ದಲ, ಯಾರೂ ಕೇಳೋರು ಅಕ್ಕ ತಂಗಿಯರ ಇವೇನು ಜೋಕ್ ಹೇಳಿದೆ ಇವೆಲ್ಲ ಹೇಳಿದ್ರು ಯಾರೂ ಕೇಳಲಿಲ್ಲ. ಸುಮ್ಮನೆ ಪಟಾಕಿ ಹಚ್ಚರೋ ಅಂದ್ಬಿಟ್ಟ ಯಾವನೊಬ್ಬನು. ರೋಡ್ನಿಂದ ನನ್ನ ಕಾಲು ಕೆಳಗಿನವರೆಗೂ ಪಟಾಕಿ ಸರರೆ, ಢಮ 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 ಅದು ಬಂದರೆ ಸತ್ಯಪ್ನ ನಾನು ಅನ್ಕೊಂಡೆ. ಮತ್ತೊಂದು 15 ನಿಮಿಷ ಮಾತಾಡಿದೆ, ಓಡಾಡಿದೆ. ಏ ಪ್ರಸಾದ ಕೊಡ್ರೋ ಅಂದರು. ಪ್ರಸಾದ ಅಂದ್ರೆ ನಾನೇನು ನಮ್ಮ ಬ್ರಾಹ್ಮಣರ ಲೆಕ್ಕರಿ, ಕೊಬ್ಬರಿ ಸಕ್ಕರೆ, ಪುಟಾಣಿ ಸಕ್ಕರೆ, ಅಲ್ಲಿ ಧ್ವನಿ ಒಳಗೆ ಪಲಾವ್ರಿ, ಎಲ್ಲರಿಗೂ ಎಲ್ಲ ತಿಂದ್ಕೊಂತ ನೋಡಾಕತ್ತೀರಿ, ಯಾರು ಕೇಳವಲ್ರು. ಏನೈತೆ ಅಂತ ನೋಡ್ತಾರೋ ಮಾರಾಯ ಅನ್ಯ. ಹಾಂ, ಮತ್ತೆ ಸ್ವಲ್ಪ ಹೊತ್ತಿಗೆ ಏ ತಮಟೆ ಹೊಡೀರಿ, ಯಾರೋ ತಮಟೆ ಹೊಡೀರಿ, ದುಡ್ಡು ಕೊಟ್ಟಿದ್ದೀನಿ, ತಮಟೆ ಹೊಡ್ಯಕೈತು ಬಿಟ್ಟ. ಪಟಾಕಿ, ತಮಟೆ, ಪ್ರಸಾದ, ನೀವು ಮಾತಾಡಿ ಸರ್, ನೀವು ಏನು ಮಾತಾಡಿ. ಹಿಂಗೆ ಅರ್ಧ ತಾಸು ಮಹನೀಯರೇ ಮಹಿಳೆಯರೇ ಅಂದಂದ್ರೆ ಸಾಕಾತ್ ನನಗೆ. ಅಲ್ಲೇ ಮಹನೀಯರು ಇದ್ದಿಲ್ಲ, ಮಹಿಳೆಯರು ಮಾತ್ರ ಇದ್ದರು. ಅರ್ಧ ಗಂಟೆ ಅಣ್ಣ ಬಂದ ಅಣ್ಣ ಬಂದ ಅಂದ್ರು. ಯಾರು? ಆ ಏರಿಯಾ ಕೌನ್ಸಿಲರ್. ಗುಂಗುರು ಕೂದಲು, ಕಣ್ಣು ಗುಡ್ಡೆ ಕೆಂಪು, ಎಷ್ಟು ಕುಡ್ದಿದ್ನೋ ಅವನಿಗೇ ಐಡಿಯಾ ಇಲ್ಲ. ಬಂದ ಸಾರ್, 10 ಬೆರಳಿಗೆ 10 ಉಂಗುರ, ಬಂಗಾರದ ಉಂಗುರ, ಕೊರಳಲ್ಲಿ ಇಷ್ಟು ದಪ್ಪ ಚೈನು, ನಾನು ನೋಡೇ ಇದ್ದಿಲ್ಲ. ಗಂಡಸಿನ ಕೊರಳಲ್ಲಿ ಚೈನೇ ನೋಡೋದಿಲ್ಲ ನಾವು, ಬರೋ ಏನಿದ್ರೆ ಹೆಣ್ಮಕ್ಳು ಸತ್ತು. ಇಷ್ಟು ದಪ್ಪ ಚೈನು, ನಾಯಿ ಕಟ್ಬೋದು ಆ ಚೈನಿಂದ, ಏನು ಶೋಕಿ ಇಲ್ಲೇ ಅಂತ ಹಾಕೊಂಡು ಬಂದು ಸಾರ್ ಹಂಗ. ಹೇ ಅಣ್ಣ ಬಂದ ಅಣ್ಣ ಬಂದ ಅಂದ. ಅಣ್ಣ ಮೇಲೆ ಬಂದ, ಚೇರ್ ಹಾಕಿ ಕೂಡಿಸಿದ್ರು.
ಹಾಂ ಹೇಳಿ ಸರ್ ಅಂದ. ಇಲ್ಲಪ್ಪ ಯಾರು ಸುಮ್ಮನೆ ಕೂಡ್ತಾ ಇಲ್ಲಪ್ಪ ಅಂತೇಳಿ ಅವನ ಹೆಸರು ಹೇಳಿ, ಯಾರು ಸುಮ್ಮನೆ ಕೂಡ್ತಾ ಇಲ್ಲ, ತುಂಬ ಗಲಾಟೆಪ್ಪ, ಏನು ಮಾತಾಡಲಿ ನಾನು. ಹೌದಾ ಸರ್ ಅಂತ ಎದ್ದು ನಿಂತಾರೆ. ಎದ್ದು ನಿಂತು ಜನರಿಗೆ ಏನ್ಬೇಕು, ಏಯ್ ಬಡ್ಡಿ ಮಕ್ಕಳ, ಏನದು ಗಲಾಟೆ? ಅಣ್ಣ ಎಷ್ಟು ಫೇಮಸ್ ಗೊತ್ತಾ ನಿಮಗೆ? ಅಣ್ಣ ಎಷ್ಟು ಫೇಮಸ್ಸು ಅಂದರೆ ಅಷ್ಟು ಫೇಮಸ್ಸು. ಕರ್ನಾಟಕದಲ್ಲಿ ಅಣ್ಣನ ಹೆಸರು ಕೇಳದೆ ಇರೋರು ಯಾರೂ ಇಲ್ಲ ಗೊತ್ತಾ? ಅಣ್ಣ ನಿನ್ನ ಹೆಸರೇನಣ್ಣ? ಮುಗೀತು ನನ್ನ ಇತಿಶ್ರೀ ಅಲ್ಲಿಗೆ. ಗಂಗಾವತಿ ಪ್ರಾಣೇಶ ಅಣ್ಣ. ಹಾಂ, ಗಂಗಾವತಿ ಪ್ರಾಣೇಶ ಅಣ್ಣ. ಅಣ್ಣ ಗಂಗಾವತಿ ಪ್ರಾಣೇಶ ಅಣ್ಣ ಭಾಳ ಫೇಮಸ್ಸು. ಅಣ್ಣ ಮಾಡ್ತಾನೆ ಅಂತ ಗೊತ್ತಾ ನಿಮಗೆ? ಅಣ್ಣ ಹಾಡಾಡ್ತೆ, ಡ್ಯಾನ್ಸ್ ಆಡ್ತೆ ಅಣ್ಣ? ಹಾಂ, ಅಂಥಲ್ಲಿ ಮಾತಾಡಿ ಬಂದದ್ರಿಂದಲೇ ಇವತ್ತು ನಮ್ಮ ಹೆಸರಿಗೇನೆ ಪ್ರಾಣೇಶ ಮತ್ತು ತಂಡ ಅಂದದಕ್ಕೇನೆ ಇಷ್ಟು ಜನ ಸೇರಿದ್ರಿ. ಇಷ್ಟು ಜನ ಸೇರ್ಬೇಕಾದ್ರೆ ಅಂಥವನ್ನ ಫೇಸ್ ಮಾಡಲೇಬೇಕು. ಒಂದೇ ಸಾರಿ ಯಾರೂ ಮೇಲಕ್ಕೆ ಬರೋದಿಲ್ಲ. ಪ್ರಸಿದ್ಧಿಗೂ ಕೆಲವು ಸಿದ್ಧಿ ಬೇಕು, ಪ್ರಸಿದ್ಧಿಗೂ ಕೆಲವು ಸಿದ್ಧಿ ಬೇಕು ಅಂತ ಹೇಳ್ತಾರೆ. ಒಂದು ಸಭೆ ಹಿಂಗೆ ಆಚಾರ ಪ್ರವಚನ ಆರಾಧನೆ ಎಲ್ಲ ಊಟ ಹಾಕಿದ್ದಾರೆ. ಇದ್ದಕ್ಕಿದ್ದಾಗೆ ಗಲಾಟೆ ಶುರುವಾಗುತ್ತೆ, ಜನರನ್ನೇ ಚದುರಿಸೋದು. ಬರೀ ಬ್ರಾಹ್ಮಣರ ಸಂಖ್ಯೆ, ಏನು ಮಾಡಬೇಕು? ಹೇ ಪೊಲೀಸರು ಕರ, ಪೊಲೀಸರು ಬಂದ್ರು, ಟಿಯರ್ ಗ್ಯಾಸ್ ಹಾಕ್ತೀನಿ ಅಂದರು ಪೊಲೀಸರು. ಬೇಡ ಸರ್, ಆಚಾರ್ಯ ನಮ್ಮ ಮುರಳೀಧರ ಆಚಾರ್ಯ ಹೇಳಿದ್ರು, ಟಿಯರ್ ಗ್ಯಾಸ್ ಬೇಡ. ಯಾಕೆ? ಕಣ್ಣೀರು ಬರ್ತವೆ ಸರ್. ನಮ್ಮ ಬ್ರಾಹ್ಮಣರು ಯಾವತ್ತೂ ಅಳಲ್ಲ ಸರ್, ಅವ್ರ ಕಣ್ಣಲ್ಲಿ ನೀರು ಬರೋದೇ ಇಲ್ಲ. ಏಕಾದಶಿ ದಿನ ಏನೋ ಕೆಲವರು ಅಳತಿರ್ಬೋದು, ಆದರೆ ಉಳಿದಂತೆ ಅವ್ರು ಅಳಲ್ಲ ಸರ್. ಅವ್ರ ಕಣ್ಣಿಂದ ನೀರು ಹಾಕಿಸ್ಬೇಡಿ, ಬ್ರಾಹ್ಮಣರ ಕಣ್ಣಿಂದ ಒಂದು ಹನಿ ಬಿದ್ದರೆ ಸುಟ್ಟು ಹೋಗ್ತೀರಾ ನೀವು, ಟಿಯರ್ ಗ್ಯಾಸ್ ಬೇಡ. ಹಾಂ, ನೀರು ಚಿರಿಕೆ, ನೀರು ಚಿರಿಕೆ ಹೊಡೆಯೋಣ ಸರ್. ನೀರು ಚಿರಿಕೆ ಹೊಡೆದ್ರೆ ಎಲ್ಲರೂ ಅದನ್ನು ಮಾತ್ರ ದಯವಿಟ್ಟು ಮಾಡಬೇಡಿ ಸ್ವಾಮಿ, ಎಲ್ಲ ಕರ್ಮಟ್ರಿದ್ದಾರೆ, ಒದ್ದೆ ಆದ ತಕ್ಷಣ ಮತ್ತೆ ಸಂಧ್ಯಾ ವಂದನೆ ಕೂತ್ಕೊಂಡ್ಬಿಡ್ತಾರೆ, ಮತ್ತೆ ಮಡಿ ಉಟ್ಕೊಂಡಿವಿ ಅಂತ ಮತ್ತೆ ರೆಡಿ ಆಗ್ತಾರೆ, ಬೇಡ. ಹಾಗಾದ್ರೆ ಏನು ಮಾಡೋಣ ಸರ್? ಲಾಠಿ ಚಾರ್ಜ್, ಅಯ್ಯೋ ಬ್ರಾಹ್ಮಣರು ನೋಡಿದ್ರೆ ನೀವು ಉಳಿತೀರಾ, ಹಿಂಗೆ ಹೆದರ್ಸಿ ಮತ್ತೆ ಏನು ಮಾಡ್ಬೇಕ್ರಿ ಕಡೆಗೆ ಅಂದ್ರೆ ಮುರಳೀಧರ ನಾನೊಂದು ಅನೌನ್ಸ್ ಮಾಡ್ತೀನಿ ಸರ್, ಅವರೆಲ್ಲ ಎದ್ದೋಗ್ತಾರೆ. ಏನು ಇದು ಕೊನೆ ಪಂಕ್ತಿ ಎಲೆ ಹಾಕಿದೆ ಅಂದ.